ನಮ್ ಮನ್ಯಾಗ ನಾಲ್ಕ ಇದ್ರು ಒಬ್ಬರೇ ಆಳ್ಬೇಕು ರಾಜಶೇಖರ್ ಪಾಟೀಲ್ ಎಂ ಎಲ್ ಎ, ಹೌದಾ ಇಲ್ಲ? ನಿಜವಾಗಿ ಹೇಳ್ರಿ. ಇಲ್ಲೆಲ್ಲ ಜಿಲ್ಲಾ ಪರಿಷತ್ ಮೆಂಬರ್ ಇದ್ರಿ, ತಾಲೂಕಾ ಪಂಚಾಯತ್ ಇದ್ರಿ, ಹುಮನಾಬಾದ್ ಕಾರ್ಪೊರೇಷನ್ ಮೆಂಬರ್ ಇದ್ರಿ, ತಾವು ವೀರ ಎಲ್ಲರೂ ಈ ಹುಮನಾಬಾದ್ ಮತಕ್ಷೇತ್ರದವರು ಯಾರಿಗಾದ್ರೂ ನಡೀತಿರ ಅಂದ್ರೆ ನಾವು ಇಲ್ಲ ಕುಲ ದೇವತೆ ವೀರಭದ್ರೇಶ್ವರಿಗೆ ಎಲ್ಲರೂ ನಡೀತ್ರಿ. ಬಟ್ ನಾವು ಯಾರು ಅಧಿಕಾರ ಮಿಸ್ಯುಟಿಲೈಸೇಷನ್ ಮಾಡ್ಕೊಂಡಿಲ್ಲ. ವೀರಭದ್ರೇಶ್ವರ ಪ್ರಾಮಾಣಿಕವಾಗಿ ನಾನು ಹೇಳ್ತೀನಿ, ಇನ್ನೂವರೆಗೆ ಮನೆಯಲ್ಲಿ ಐದೈದು ಕುರ್ಚಿ ಇದ್ದರೂ ನಾವು ಯಾವ ಆಫೀಸರ್ಗ ಹುಚ್ಚುಚ್ಚಾಗಿ ಮಾತಾಡೋದಿಲ್ಲ, ಒಳ ಶಬ್ದಗಳನ್ನು ಯೂಸ್ ಮಾಡಿಲ್ಲ. ತಮ್ಗೆಲ್ಲ ಗೊತ್ತಿದೆ ಈ ಕಾಲಮಾನದಲ್ಲಿ ಏನ್ ನಡೀತಾ ಇದೆ. ಒಂದ್ ಎಂ ಎಲ್ ಎ ಐದ್ ಎಂ ಎಲ್ ಎ ಹುಮನಾಬಾದ್ ನಮ್ಮಲ್ಲಿ ಐದು ಸೀಟ್ ಇದ್ರು ಒಬ್ಬರೇ ಕೆಲಸ ಮಾಡೋದು, ಒಬ್ಬರೇ ನಾವೆಲ್ಲರೂ ಜೊತೆ ಜೊತೆನೆ ಇದ್ದು ಕೆಲಸ ಮಾಡಿದೀವಿ. ಇನ್ನುವರೆಗೆ ಯಾವ ಆಫೀಸರಿಗೂ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಆಗ್ಬೋದು, ಭೀಮರಾವ್ ಪಾಟೀಲ್ ಆಗ್ಬೋದು, ರಾಜಶೇಖರ್ ಪಾಟೀಲ್ ಆಗ್ಬೋದು, ನಾವು ಯಾರು ಅವರಿಗೆ ತಪ್ಪು ಶಬ್ದಗಳನ್ನು ಯೂಸ್ ಇನ್ನುವರೆಗೆ ಮಾತಾಡಿಲ್ಲ, ಆಡೋದಿಲ್ಲ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಯಾಕಂದ್ರ ದಿವಂತ ಬಸವರಾಜ್ ಪಾಟೀಲ್ ಅವರು ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಕಲಿಸಿದಾರೆ ನಮಗೆ. ಯಾರ ಜೊತೆ ಹ್ಯಾಂಗಿರ್ಬೇಕು, ಯಾರ ಜೊತೆ ಯಾವ ತರ ಮಾತಾಡ್ಬೇಕು. ಇವತ್ತ ಅವ್ರು ಯಾರ್ ಇನ್ನ ಎಂತೆಂತ ಚಿಕ್ಕರ್ ಹಿಡ್ಕೊಂಡು ಇನ್ನೂವರೆಗೂ ಇಲ್ಲೆಲ್ಲ ದೊಡ್ಡೋರು ಇದ್ದವರಿಗೆ ನಾವು ಮಾಮ ಅನ್ನೋರಿಗೆ ಮಾತಾಡಲ್ಲ. ಕಂಟಪಣ್ಣ ಇರ್ಬೋದು, ಅಣ್ಣ ತಮ್ಮ ಮಾಮ ಅನ್ನೋರಿಗೆ ನಾವು ಯಾರಿಗೂ ಯಾಕಂದ್ರೆ ಆ ತರ ಸಂಸ್ಕೃತಿ ಕಲಿಸಿದಾರೆ ನಮಗ ನಮ್ಮ ದಿವಂತ ತಂದೆಯವರು. ಆ ಸಂಸ್ಕೃತಿ ಪ್ರಕಾರ ನಡೀತಾ ಇದೀವಿ ನಾವು. ಹಾಗಾಗಿ ತಮ್ಗೆಲ್ಲ ಗೊತ್ತಿದೆ, ಇಷ್ಟು ದಿವಸ ನಾನು ಇವತ್ತು ವೀರಭದ್ರೇಶ್ವರ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನಾನ್ ನಿರ್ಧಾರ ಮಾಡಿದ್ದೀನಿ, ನಾನು ನಿಮ್ ಜೊತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈಗ ಸೇವೆ ಸಲ್ಲಿಸ್ಲಕ್ ನಾನು ನಿರಂತರ ಸಿದ್ಧವಾಗಿದ್ದೀನಿ. ಇಷ್ಟು ದಿನ ರಾಜಶೇಖರ್ ಪಾಟೀಲ್ ಅವ್ರು ಮಾಡ್ತಾ ಇದಾರ ಅಂದ್ರೆ ನಾನ್ ಯಾಕೆ ಮಾಡ್ಲಿ ಅಂತ ಹೇಳಿ ನಾನು ಸುಮ್ನೆ ಕುಂಡಿರ್ತಾ ಇದ್ದ. ಬಟ್ ಈಗ ಏನಾಗಿದೆ, ನನಗೆ ತಮ್ಗೆಲ್ಲ ಗೊತ್ತಿದ್ದಂಗೆ ಸಾಕಷ್ಟು ಕಾಲೇಜ್ ಇನ್ಸ್ಟಿಟ್ಯೂಷನ್ಸ್ ಬೇರೆ ಬೇರೆ ಕೆಲಸ ಎಲ್ಲ ನೋಡ್ಕೋಬೇಕಂತ ಹೇಳಿ ಅದರಲ್ಲಿ ಬಹಳಷ್ಟು ಸೇವೆ ಸಲ್ಲಿಸ್ತಾ ಇದ್ದ. ಬಟ್ ನಾನೀಗ ಡಿಸಿಷನ್ ತಗೊಂಡಿದ್ದೀನಿ. ನನಗೆ ಯಾಕಂದ್ರೆ ದೇವರೆಲ್ಲ ತಮ್ಗೆಲ್ಲ ಗೊತ್ತಿದ್ದಂಗ ಬಸವರಾಜ್ ಪಾಟೀಲ್ ಪರಿವಾರ ಏನು ಕಮ್ಮಿಲ್ಲ, ತಮ್ದೆಲ್ಲ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದೆ. ಮತ್ತ ನಾನ್ ನಿಮಗೆ ಹೇಳ್ತಾ ಇದ್ದೀನಿ, ನಾನಲ್ಲಿ ಭೀಮ್ ನನ್ ಒಂದ್ ದುಡ್ಡು ನಾನು ಇಲ್ಲಿಗೆಲ್ಲ ಗಳಿಸಿಲ್ಲ, ನಾನು ಎದುರಾಗ ಒಂದ್ ಟೆಂಡರ್ನಾಗ ಹೋಗೋದಿಲ್ಲ, ಯಾವ ಒಂದ್ ಕೆಲ್ಸದಲ್ಲಿ ಹೋಗೋದಿಲ್ಲ. ನಾನು ಶ್ರಮ ಪಟ್ಟಿ ನನ್ನೊಂದು ಇನ್ಸ್ಟಿಟ್ಯೂಷನ್ ಡೆವಲಪ್ ಮಾಡಬೇಕು, ನಮ್ ಜನರಿಗೆ ನಮ್ಮ ತಂದೆ ದೂರ ದೃಷ್ಟಿ ಇಟ್ಟೆ ಕೊಟ್ಟೆ ಹೋಗಿದಾರ. ಇಲ್ಲಿ ಹುಮನಾಬಾದ್ ಜನ ಮತಕ್ಷೇತ್ರಿಗೆ ಚೆನ್ನಾಗಿ ವಿದ್ಯೆ ಸಿಗ್ಬೇಕಂತ ಹೇಳಿ ನಂದೊಂದು ಗುರಿ ಇತ್ತು. ಆ ಒಂದು ಒಂದು ಅದೆಲ್ಲ ಸುಮಾರು ಇಪ್ಪತ್ತೈದು ವರ್ಷದಿಂದ ನಾನು ಆ ಗುರಿ ಸಾಧಿಸಿ ಎಲ್ಲ ನಂದು ಇನ್ಸ್ಟಿಟ್ಯೂಷನ್ ಮುಗಿಸ್ಬೇಕು, ಮುಗಿಸಿದ್ದೀನಿ. ಈಗ ನಾನು ನಿಮ್ ಜೊತೆ ಟ್ವೆಂಟಿ ಫೋರ್ ಇಂಟು ಸೇವೆ ಮಾಡಕ್ ನಾನು ಇವತ್ತು ನಿಮ್ ಜೊತೆ ವೀರಭದ್ರೇಶ್ವರ ದೇವಸ್ಥಾನ ಆಣೆ ಮಾಡಿರ್ತೀನಿ, ನಾನು ನಿಮ್ ಜೊತೆ ಇದ್ದೀನಿ ಇವಾಗ.
ಹಾಗಾಗಿ ಅದಕ್ಕ ನಾನೇನ್ ಜಾಸ್ತಿ ಹೇಳೋದು ಬೇಕಾಗಿಲ್ಲ. ತಮ್ ಎಲ್ಲ ಇಡೀ ಇಲ್ಲಿ ಬಂದಂತ ಎಲ್ಲ ಮತಕ್ಷೇತ್ರದಲ್ಲಿ ಎಲ್ಲ ಗೊತ್ತಿದೆ, ಯಾವ ಪಾಟೀಲ್ ಪರಿವಾರ ಹೇಗಿದೆ, ಯಾರ್ ಏನ್ ಮಾಡ್ತಾ ಇದ್ದಾರ ಈಗಾಗ್ಲೇ ತಮ್ಗೆಲ್ಲ ಗೊತ್ತಿದೆ. ಮಣ್ಣು ಘಾಟ್ ಘಾಟ್ ಬೋರಳ್ಳಿ ನಾವು ಹೋಗಿ ನಾವು ಇದಕ್ಕೆ ನಮ್ದು ಇದ್ರ ಕೆಲಸ ಸ್ಟಾರ್ಟ್ ಮಾಡಿ ಬಂದೀವಿ. ಯಾವುದು ಜೆ ಜೆ ಎಂ ದುಬುಳ್ಗಂಡಿಯಲ್ಲಿ ಯಾರ್ ಕೆಲಸ ಮಾಡ್ತಾ ಇದಾರ, ಯಾರ್ ಏನಿಲ್ಲ ತಮ್ಗೆಲ್ಲ ಗೊತ್ತಿದೆ. ಯಾವ ಮಾತು ಮುಚ್ಚಿಡಲ್ಲ. ಈಗಾಗ್ಲೇ ತಮ್ಗೆಲ್ಲ ಗೊತ್ತಿದ್ದಂಗೆ ಹುಮನಾಬಾದ್ನಲ್ಲಿ ಮೊನ್ನೆ ಬೈ ಎಲೆಕ್ಷನ್ ಆಯ್ತು. ಇನ್ನೂವರೆಗೆ ಕಾಂಗ್ರೆಸ್ ಪಕ್ಷ ಗೆದ್ದಿ ಗೆದ್ದಿಲ್ಲ. ಮೊನ್ನೆ ತಮ್ಗೆ ಗೊತ್ತಿದ್ದಂಗೆ ಹುಮನಾಬಾದ್ ಅಲ್ಲಿ ಬೈ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅದು ಅದು ತಮ್ದೆಲ್ಲ ಆಶೀರ್ವಾದ. ನಾವ್ ಹೇಗ್ ಮಾಡಿದೀವಿ, ಅಪ್ಸರ್ಮಿಯ ಅಧ್ಯಕ್ಷರು, ಯುವ ಮುಖಂಡರು, ಯುವ ಅಧ್ಯಕ್ಷರು, ಎಲ್ಲ ಅಧ್ಯಕ್ಷರು ತಗೊಂಡು ಎಲ್ಲಾ ಜಾತಿ ಜನರಿಗೆ ತಗೊಂಡು ಎಲ್ಲಾ ಕಡೆ ಡಿವೈಡ್ ಮಾಡಿ ಈಗ ನಮ್ಗೆ ಗೊತ್ತಾಗಿದೆ ಏನಾಗಿದೆ. ಹಳ್ಳಿದ ಮರೋಣ ದತ್ತು ಎಂಬ ಈ ಕ್ಯಾಂಡಿಡೇಟ್ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದಾನೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಒಂದಾಗಿ ಒಂದಾಗಿ ಎಲ್ಲರೂ ತಮಗೆಲ್ಲ ವಿನಂತಿ ಮಾಡ್ತೀನಿ. ಈಗ ಇಡೀ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಮತ್ ತಮ್ಗೆಲ್ಲ ಗೊತ್ತಿದೆ, ನಾನು M L C Bhimrao Patil M L C ಮತ್ತ ರಾಜಶೇಖರ್ ಪಾಟೀಲ್ ಮಾಜಿ ಸಚಿವರು, ಮಾಜಿ ಎಂ ಎಲ್ ಎ ಇದ್ದರು. ಕಾಂಗ್ರೆಸ್ ಪಕ್ಷದಲ್ಲಿ ಏನಿದೆ, ಯಾರ ಆಡಳಿತದಲ್ಲಿದೆ ಅವ್ರದ್ದೇ ಎಲ್ಲ ಗೊತ್ತ ನಡೀತೆ, ನಿಮ್ಗೆಲ್ಲ ಗೊತ್ತಿದೆ. ಆದರೂ ರಾಜಶೇಖರ್ ಪಾಟೀಲ್ ಅವರು ಇವತ್ತು ಗೆದ್ದಿದ್ರ ಅವ್ರ ಮಂತ್ರಿ ಇರ್ತಿರು. ಸ್ವಲ್ಪ ಅವ್ರ ಮನಸ್ಸಿಗೆ ನೋವಾಗ್ಯದ. ಯಾಕೆ ನೋವಾಗ್ಯದ ಅಂದ್ರ, ನಾನ್ ಇಷ್ಟು ಹಗಲ ರಾತ್ರಿ ಕೆಲ್ಸ ಮಾಡಿದೀನಿ, ಇಷ್ಟೆಲ್ಲ ಸೇವೆ ಸಲ್ಲಿಸಿದೀನಿ ಅಂತ ಹೇಳಿ ಅವ್ರ ಮನಸ್ಸಿಗೆ ಆಗ್ಯದ. ಈಗ ಆಗಿದಂತೂ ಆಯ್ತು, ನಮ್ ತಪ್ಪು ನಿಮ್ ತಪ್ಪು ಯಾರ್ ತಪ್ಪು ತಪ್ಪು ಹೋಯ್ತಿ, ಏನ್ ಮಾಡಿದ್ರು ಬರಲ್ಲ. ಅದಕ್ಕೊಂದ್ ನಿಮ್ಗೊಂದ್ ಸಣ್ಣ ಕತ್ತಿ ಹೇಳ್ತೀನಿ. ಒಂದು ಬೇಟೆಗಾರ ಏನ್ ಮಾಡ್ತಾನ, ಒಂದು ಇದು ಪಾರಿವಾಳ ಹಿಡಿತಾನ. ಪಾರಿವಾಳ ಪಿಂಜರ್ನಾಗ ಹಿಡ್ದಿ ಅದಕ್ಕ ಪಾರಿವಾಳ ಹಿಡ್ತಾನ. ಅವು ಪಕ್ಷಿಗಳ ಒಳ ಬರ್ನ ಒಂದು ಒಂದು ಪಕ್ಷಿ, ಅದು ಮೇನ್ ಲೀಡರ್ ಇರ್ತದ ಪಕ್ಷಿ, ಅದು ಏನ್ ಮಾಡ್ತದ, ಆಡ್ಲಕ್ ಹೋಗಿ ಆ ಪಿಂಜರ್ನ ಸಿಗ್ಬರ್ತದ. ಸಿಗ್ಬಳನ ಏನಾಯ್ತದ, ಎಲ್ಲಾ ಪಾರಿವಾಳ ಬರ್ತಾವ, ಆ ಕಡೆಯಿಂದ ಈ ಕಡೆಯಿಂದ ಕಾವು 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 ಅಂತ ಎಲ್ಲ ಬರ್ತಾವ. ಏನಪ್ಪಾ ನಮ್ಮ ಮನುಷ್ಯ ಒಳಗ್ ಸಿಗ್ಬಿದ್ದೆನ, ಈಗ ಹ್ಯಾಂಗ್ ಮಾಡ್ಬೇಕು ಹ್ಯಾಂಗ್ ಮಾಡ್ಬೇಕಂತ ಹೇಳಿ ಎಲ್ಲಾ ಪಕ್ಷಿಗಳು ಮಾತಾಡ್ತಾವ. ಪರಿ ಪಾರಿವಾಳಗಳು ಮಾತಾಡಿ ಎಲ್ಲ ಕೂಡಿ ಹೊಸ ಕಡೆ ಒಂದ್ ಏನಾದ್ರೂ ಮಾಡ್ಬೇಕು, ನಮ್ ಮನುಷ್ಯ ಒಳಗ್ ಸಿಗ್ಬಿದ್ದಾನ, ಇನ್ನ ಸಾಯಂಕಾಲ ಆಯ್ತಂದ್ರ ಅವ ಬೇಟೆಗಾರ ಬರ್ತಾನ, ಪಾರಿವಾರ ಒಯ್ದು ಬಿಡ್ತಾನ, ನಾವ್ ಹ್ಯಾಂಗ್ ಮಾಡ್ಬೇಕು? ಹಾಗ ಎಲ್ಲರೂ ಏನ್ ಮಾಡ್ತಾರ, ಕಾವು ಕಾವು. ಇನ್ನೂ ಮೂರ್ನಾಲ್ಕು ತಿಂಗಳು ನೋಂದಣಿ ಚಾಲು ಇದೆ. ಸಾಕಷ್ಟು ಜನರು ಇನ್ನೂ ನೋಂದಣಿ ಮಾಡ್ಕೊಂಡು ಒಕ್ಕಟ್ಟಾಗಿ ಮುಂದ್ ಬರಂತ ಎಲೆಕ್ಷನ್ದಲ್ಲಿ ತಮ್ದೆಲ್ಲ ಇನ್ನೊಂದ್ ಸರ್ತಿ ತಮ್ಗೆಲ್ಲ ಗೊತ್ತಿದ್ದಂಗೆ ನನಗೆಲ್ಲ ಗೊತ್ತಿರಿಸ್ಕೊಂಡು ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಂತ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎ ಸಿ ಸಿ ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ನಮ್ಮ ಆ, ಈ- ಸಿದ್ರ ಇದು ಶಿವ ಶಿವಕುಮಾರ್ಜಿ ಅವರು, ಅವರೆಲ್ಲ ಆಶೀರ್ವಾದ ಮತ್ತೊಂದ್ ಸರ್ತಿ ನನಗ ನಿಲ್ಲಕ ಟಿಕೆಟ್ ಕೊಟ್ಟಿದಾರ. ಅದಕ್ಕೆ ಇನ್ನೊಂದ್ ಸರ್ತಿ ತಾವೆಲ್ಲ ಆಶೀರ್ವಾದ ಮಾಡ್ಬೇಕು. ತಮ್ದೆಲ್ಲ ಆಶೀರ್ವಾದ ನಾನು ಇನ್ನೊಂದ್ ಸರ್ತಿ ಗೆದ್ದು ತಮ್ದೆಲ್ಲ ಸೇವೆ ಮಾಡಕ ನಾ ಸಿದ್ಧವಾಗಿದ್ದೀನಿ ಅಂತ ಹೇಳಿ ವೇದಿಕೆ ಮುಖಾಂತರ ಹೇಳಿ, ಮತ್ತೆ ಎಲ್ಲರಿಗೂ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.